ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸ್ಕ್ರೀನಿಂಗ್ ಅಂತ ಎಲ್ಲರೂ ಕೇಳಿರ್ತೀರ.
ಓವೇರಿಯನ್ ಕ್ಯಾನ್ಸರ್ ಏನಾಗುತ್ತಂದರೆ, ನಮ್ಮದು ಇಂಡಿಯಾದಲ್ಲಿ ಮೇಡಮ್ ಹೇಳಿದಂಗೆ leading common type of cancer.
ಸ್ಕ್ರೀನಿಂಗ್ ಅಂದರೆ ಯಾವುದೇ ವ್ಯಕ್ತಿಗೆ ಕ್ಯಾನ್ಸರ್ನ ಸಮಸ್ಯೆ ಅಥವಾ ಲಕ್ಷಣ ಬರೋಕ್ಕಿಂತ ಮೊದಲು ಮಾಡುವಂಥ ಟೆಸ್ಟ್. So ಇದುವರೆಗೆ ಗರ್ಭಕೋಶದ ಕ್ಯಾನ್ಸರ್ ಅಥವಾ ಓವರಿ ಕ್ಯಾನ್ಸರ್ಗೆ ಸ್ಕ್ರೀನಿಂಗ್ ಟೆಸ್ಟ್ ರೆಕಮೆಂಡೇಶನ್ ಅಂತ ಇನ್ನೂ ಬಂದಿಲ್ಲ.
ಆಮೇಲೆ ಇದರಿಂದ ಪೇಷಂಟ್ ಸಾವನ್ನಪ್ಪೋ ಚಾನ್ಸಸ್ ಎಲ್ಲ ಕ್ಯಾನ್ಸರ್ಗಿಂತ ನೋಡಿದ್ರೆ fourth or fifth leading cause of death.
So ಗರ್ಭಕೋಶದ ಕ್ಯಾನ್ಸರ್ ಹಾಗೆ ಓವೇರಿಯನ್ ಕ್ಯಾನ್ಸರ್ ಅರ್ಲಿ ಸ್ಟೇಜಲ್ಲಿ ಪತ್ತೆ ಹಚ್ಚಿ ಟ್ರೀಟ್ ಮಾಡಿದರೆ ಕ್ಯೂರ್ ಆಗುತ್ತೆ.
But ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಓವೇರಿಯನ್ ಕ್ಯಾನ್ಸರಲ್ಲಿ 80% ಪೇಷಂಟ್ಸ್ ಓವೇರಿಯನ್ ಕ್ಯಾನ್ಸರ್ ಬಂದು ವಾಸಿಯಾಗೋ ಚಾನ್ಸಸ್ ಎಲ್ಲ ಕ್ಯಾನ್ಸರ್ಗಿಂತ ನೋಡಿದ್ರೆ
ಆ್ಯಂಡ್ ಟ್ರೀಟ್ಮೆಂಟ್ ಮಾಡುವಂತಹ ವಿಧಾನಗಳು ಕೂಡ ಕಡಿಮೆ ಮಾಡ್ಬೋದು.
ವಾಸಿಯಾಗೋ ಚಾನ್ಸಸ್ ಕಾಣಿಸ್ಬೋದು.
ಈ ನಿಟ್ಟಿನಲ್ಲಿ ಅಪೋಲೋ ಆಸ್ಪತ್ರೆ, ಅಪೋಲೋ ಕ್ಯಾನ್ಸರ್ ಸೆಂಟರ್ಸ್ ಇಡೀ ಭಾರತದಾದ್ಯಂತ ‘ಎಂಡ್-ಒ ಚೆಕ್ ಅಂತ ಒಂದು ಪ್ರೋಗ್ರಾಮನ್ನು ಸ್ಟಾರ್ಟ್ ಮಾಡ್ತಾ ಇದೆ.
ಬರೀ ಮೂರನೇ ಸ್ಟೇಜಿಗೆ ಬರೋದಾಗ್ಬೋದು. ವಾಸಿಯಾಗೋ ಚಾನ್ಸಸ್ 10ರಿಂದ 20%. ಕಾಯಿಲೆ ಮತ್ತೆ ಬರೋದು ಎರಡು ಮತ್ತು ಮೂರು.
‘ಎಂಡ್-ಒ ಚೆಕ್ ಅಂದರೆ ಎಂಡೋಮೆಟ್ರಿಯಂ, ಅದೇ ಥರ ಓವೇರಿಯನ್ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮ್.
ಸೊ ಕಾಯಿಲೆ 80% ಪೇಷಂಟ್ಸಲ್ಲಿ ಕಾಯಿಲೆ ಯೂಶಲಿ ಮೂರನೇ ನಾಲ್ಕನೇ ಸ್ಟೇಜ್ ಪೇಷಂಟ್
ಅದರ ಜೊತೆಗೆ ನಾವು ಜನಸಾಮಾನ್ಯರಿಗೆ ಇದರ ಲಕ್ಷಣಗಳನ್ನು ಹೇಳಿಕೊಡುವಂಥ ಪ್ರೋಗ್ರಾಮ್. ಸೊ ಇದರಲ್ಲಿ ನಾವು ಫಸ್ಟ್ ಪರೀಕ್ಷೆ ಮಾಡಿ ಅದಾದಮೇಲೆ ಸ್ಕ್ಯಾನಿಂಗ್ ಮಾಡ್ತೀವಿ.
ಓವೇರಿಯನ್ ಕ್ಯಾನ್ಸರ್ ಏನಾಗುತ್ತಂದರೆ, ನಮ್ಮದು ಇಂಡಿಯಾದಲ್ಲಿ ಮೇಡಮ್ ಹೇಳಿದಂಗೆ third most common type of cancer.
ಸರಳವಾದ ಸ್ಕ್ಯಾನಿಂಗ್, ಅದಕ್ಕೆ ಟ್ರಾನ್ಸ್ ವೆಜೈನಲ್ scan ಅಂತ ಹೆಸರು. ಸೊ ಟ್ರಾನ್ಸ್ ವೆಜೈನಲ್ ಸ್ಕ್ಯಾನ್ ಮಾಡೋ ಮುಖಾಂತರ ಪೇಷಂಟ್ ಸಿಂಪ್ಟಮ್ಸ್ ಬರೋಕ್ಕಿಂತ ಮೊದಲೇ early ಸ್ಟೇಜಲ್ಲಿರುವಂತಹ ವ್ಯತ್ಯಾಸಗಳನ್ನು ಕಂಡುಹಿಡ್ಕೊಂಡು ಈ ಕ್ಯಾನ್ಸರ್ಸ್, ಎರಡೂ ಥರದ ಕ್ಯಾನ್ಸರ್ಸನ್ನು ಪತ್ತೆ ಹಚ್ಬೋದು.
ಇದರಿಂದ ಪೇಷಂಟ್ ಸಾವನ್ನಪ್ಪೋ ಚಾನ್ಸಸ್ ಎಲ್ಲ ಕ್ಯಾನ್ಸರ್ಗಿಂತ ನೋಡಿದ್ರೆ fourth cause of death. ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಓವೇರಿಯನ್ ಕ್ಯಾನ್ಸರಲ್ಲಿ
ವರ್ಷಕ್ಕೆ ಅಂಡಾಶಯದ ಕ್ಯಾನ್ಸರ್ ಅಂತ ಗುರುತಿಸಲ್ಪಡ್ತಾ ಇದೆ. ಸೊ ಓವೇರಿಯನ್ ಕ್ಯಾನ್ಸರ್ನ ಲಕ್ಷಣ ತುಂಬ ನಾನ್ ಸ್ಪೆಸಿಫಿಕ್, ಏಕೆಂದರೆ ಓವರಿ ಇರೋದು pelvis, which is deep inside our body. So ovary cancer ಲಕ್ಷಣ ಸ್ಟಾರ್ಟ್ ಆಗಬೇಕಿದ್ರೆ, ಅಂದರೆ ಹೊಟ್ಟೆ ಉಬ್ಬರ, ಹೊಟ್ಟೆ ನೋವು, ಹೊಟ್ಟೆ ದಪ್ಪ ಆಗೋದು, ವಾಂತಿ, ಅದೇ ಥರ ವೆಯ್ಟ್ ಲಾಸ್ ಆಗೋದು, ಇದೆಲ್ಲ ಕಾಣಬೇಕಿದ್ರೆ ಆಲ್ರೆಡಿ ಪೇಷಂಟ್ ಮೂರನೇ ಸ್ಟೇಜಿಗೆ ದಾಟಾಗಿರುತ್ತೆ.
ಒಂದು ಹೆಣ್ಮಗು ಒಂದು ಮೆನಾರ್ಕಿ ಅಂದರೆ ಮುಟ್ಟಿನ ಅವಸ್ಥೆಗೆ ಬರೋದಿದೆಯಲ್ಲ, ಫಸ್ಟ್ ಮೆನ್ಸ್ಟ್ರೇಷನ್, ಅದೇನಾದ್ರು ಬೇಗ 9 ವರ್ಷ, 10 ವರ್ಷ, 11 ವರ್ಷಕ್ಕೇನೆ ಬೇಗ ಬೇಗ ಮೆಚ್ಯೂರ್ ಆಗಿದ್ರೆ, ಅಥವಾ late menopause ಅಂತ ಹೇಳ್ತೀವಿ.
ಓವೇರಿಯನ್ ಕ್ಯಾನ್ಸರ್ ಏನಾಗುತ್ತಂದರೆ, ನಮ್ಮದು ಇಂಡಿಯಾದಲ್ಲಿ ಮೇಡಮ್ ಹೇಳಿದಂಗೆ leading third most common type of cancer.
ಸೇ Around ಈಗ ನಮ್ಮ ಇಂಡಿಯಾದಲ್ಲಿ 46.5 ಇಂದ 47 years average menopausal age ನಮಗೆ.
ಆಮೇಲೆ ಇದರಿಂದ ಪೇಷಂಟ್ ಸಾವನ್ನಪ್ಪೋ chances ಎಲ್ಲ ಕ್ಯಾನ್ಸರ್ಗಿಂತ ನೋಡಿದ್ರೆ fourth or fifth leading cause of death.
ಬಟ್ ಈಗ ಕೆಲವರೆಲ್ಲ 50 ವರ್ಷ, 55, 56 ವರ್ಷ ಆದ್ರೂ ಇನ್ನೂ ಮೆನ್ಸ್ಟ್ರೇಟ್ ಆಗ್ತಾ ಇರ್ತಾರೆ.
But ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಓವೇರಿಯನ್ ಕ್ಯಾನ್ಸರಲ್ಲಿ
ಅವ್ರುಗಳು they are again prone for endometrial cancers ಇರುತ್ತೆ. ಅಥವಾ ಮುಟ್ಟು ನಿಂತ ಮೇಲೆ ಕೆಲವರು ಹಾರ್ಮೋನ್ ಥೆರಪಿ ತಗೋತಾ ಇರ್ತಾರೆ, ಅಂದರೆ ಹಾರ್ಮೋನ್ ರೀಪ್ಲೇಸ್ಮೆಂಟ್ ಅಂತ ತಗೋತಾ ಇರ್ತಾರೆ.
ಓವೇರಿಯನ್ ಕ್ಯಾನ್ಸರ್ ಏನಾಗುತ್ತಂದರೆ, ನಮ್ಮದು ಇಂಡಿಯಾದಲ್ಲಿ ಮೇಡಮ್ ಹೇಳಿದಂಗೆ leading third most common type of cancer.
ಅವರೂ ಈ ಹೈ Risk ಗ್ರೂಪಿಗೆ ಸೇರ್ತಾರೆ.
ಆಮೇಲೆ ಇದರಿಂದ ಪೇಷಂಟ್ ಸಾವನ್ನಪ್ಪೋ ಚಾನ್ಸಸ್ಸು ಎಲ್ಲ ಕ್ಯಾನ್ಸರ್ಗಿಂತ ನೋಡಿದ್ರೆ.
ಸೊ ಈ ಥರ ಪೇಷಂಟ್ಸ್ ಎಲ್ಲರೂ ಆದಷ್ಟು ವೆರೆವರ್, ಈಗ ನಮ್ಮದು ಎರಡು ಹಾರ್ಮೋನ್ ಇರುತ್ತೆ, ಫೀಮೇಲ್ ಹಾರ್ಮೋನ್ಸು, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಅಂತ. ಪ್ರೊಜೆಸ್ಟ್ರಾನ್ ಮುಟ್ಟಾಗೋವರ್ಗಷ್ಟೇ ಅವ್ರ ಬಾಡಿನಲ್ಲಿ ಉತ್ಪತ್ತಿ ಆಗ್ತಾ ಇರುತ್ತೆ. ಬಟ್ ಅದಾದಮೇಲೆ ಈ ಪ್ರೊಜೆಸ್ಟ್ರಾನ್ ಇರಲ್ಲ ಎಫೆಕ್ಟು. ಈ ಈಸ್ಟ್ರೋಜನ್ನ ಕಂಟ್ರೋಲ್ ಮಾಡುವಂಥ ಹಾರ್ಮೋನ್ ಪ್ರೊಜೆಸ್ಟ್ರಾನು. ಸೊ ಎಲ್ಲೆಲ್ಲಿ ಈಸ್ಟ್ರೋಜನ್ ಜಾಸ್ತಿ ಇರುತ್ತೋ ಅವಾಗೆಲ್ಲ ಅವರಿಗೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಸಾಧ್ಯತೆಗಳಿರುತ್ತೆ. ಸೊ ನಾವೇನು ಮಾಡ್ತೀವಿ ಸಾಧಾರಣವಾಗಿ, ಇವಾಗ ರೀಸೆಂಟಾಗೂ ನಮಗೊಂದು ಪೇಷಂಟು ರೆಗ್ಯುಲರ್ ಹೆಲ್ತ್ ಚೆಕಪ್ ಮಾಡುವಾಗ ಸ್ಕ್ಯಾನಿಂಗ್ ಮಾಡಿದ್ದಾರೆ, ಸ್ಕ್ಯಾನಿಂಗಲ್ಲಿ ಎಂಡೋಮೆಟ್ರಿಯಲ್ ಥಿಕ್ನೆಸ್ ಅಂತ ಬಂತು, ಎಂಡೋಮೆಟ್ರಿಯಲ್ ಥಿಕ್ನೆಸ್ಸಲ್ಲಿ ಸರ್ಜರಿ ಮಾಡಿ ನೋಡಿದ್ರೆ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ಸ್ ಅಂತ ಬಂತು. ಆ ಥರ ಪಿಕ್ ಆಗೋ ಚಾನ್ಸಸ್ ಇರುತ್ತೆ. ಸಿಮ್ಟಮ್ಸ್ ಬರೋಕ್ಕೆ ಮುಂಚೆನೇ ನಮಗೆ ಡೌಟ್ ಇತ್ತು ಅಂತಂದರೆ, ಎಂಡೋಮೆಟ್ರಿಯಲ್ ತಿಕ್ಕಿದೆ ಅಂತಂದರೆ ನಮಗೆ ಅವಾಗ ಸ್ವಲ್ಪ ಗಮನ ಕೊಡಬೇಕಾಗತ್ತೆ ಆ ಥರ ಪೇಷಂಟ್ಸಿಗೆ. So screening is very very important ಈ ಥರ ಪೇಷಂಟ್ಸಲ್ಲಿ. ಸೊ ಹೀಗೆ ಅದರಿಂದನೇ ಈ ನಿಟ್ಟಿನಲ್ಲಿ ನಾವಿವಾಗ ಎಂಡೋಮೆಟ್ರಿಯಮ್ ಈಗ ಮೇಜರಾಗಿ ಈಗ ಎಲ್ಲರೂ ನಿಮಗೆಲ್ಲ ಸರ್ವೈಕಲ್ ಕ್ಯಾನ್ಸರ್ ಈಗ ಪ್ಯಾಪ್ ಇದು ಬಂದಿದೆ, ವ್ಯಾಕ್ಸಿನ್ ಬಂದಿದೆ, ಪ್ಯಾಪ್ಸ್ಮಿಯರ್ ಬಂದಿದೆ. ಬಟ್ ಈ ಥರದಕ್ಕೆ ಯಾವುದು ವ್ಯಾಕ್ಸಿನ್ ಇಲ್ಲದೆ ಇರೋದ್ರಿಂದ ನಾವು ಎಂಡೋಮೆಟ್ರಿಯಲ್ ಕ್ಯಾನ್ಸರು ಮತ್ತು ಓವೇರಿಯನ್ ಕ್ಯಾನ್ಸರ್ನ ಮೊದಲೇ ಸ್ಕ್ರೀನಿಂಗ್ ಮಾಡ್ಕೊಂಡ್ಬಿಟ್ಟು ಅದನ್ನು ತಡೆಗಟ್ಟಕ್ಕೆ ನೋಡಬೇಕಾಗತ್ತೆ.
So as an oncopathologist, that is where my role is once we get the tissue, ಅವರು ಬಯೋಪ್ಸಿ ತೆಗೆದು ಕಳಿಸಿದಾಗ. ಇನ್ನೊಂದು ರೋಲ್ ಎಲ್ಲಿ ಬರುತ್ತೆ ಅಂತಂದರೆ, ಸರ್ಜರಿ ಮಾಡುವಾಗ ಕೂಡ ಏನಾದರೂ ಅವ್ರಿಗೆ ರೆಗ್ಯುಲರ್ ಪೇಷಂಟು ಫೈಬ್ರಾಯ್ಡ್ ಇದೆ, ಅದು ಇದು ಅಂತ, ಗೆಡ್ಡೆ ಇದೆ ಅಂತ ಹೇಳಿ ಬಂದಿರ್ತಾರೆ. ಬಟ್ ಇಂಟ್ರಾಪ್ ಅವ್ರಿಗೆ ಡೌಟ್ ಬಂದಾಗ ನಮಗೆ ಕಳಿಸ್ತಾರೆ. ಅದನ್ನು ಫ್ರೋಸನ್ ಸೆಕ್ಷನ್ ಅಂತ ಕರಿತೀವಿ. ಸೊ ಸರ್ಜರಿ ನಡೀತಾ ಇರುವಾಗಲೇ ಆ ಆರ್ಗನ್ನ ಇಮಿಡಿಯೇಟಾಗಿ ಅದ್ರ ಎಕ್ಸಾಮಿನ್ ಮಾಡಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಹೇಳಿದ್ರೆ, ಅದೇ ಸೆಟ್ಟಿಂಗಲ್ಲೇ ಫರ್ದರ್ ಅಡ್ವಾನ್ಸ್ ಸರ್ಜರಿ ಮಾಡಿ they can complete the treatment.
ನಮ್ಮದು ಇಂಡಿಯಾದಲ್ಲಿ ರಮ್ಯಾ ಡಾಕ್ಟರ್ ಹೇಳ್ದಂಗೆ ಮಹಿಳೆಯರಲ್ಲಿ third most common type of cancer. ಆಮೇಲೆ ಇದರಿಂದ ಪೇಷಂಟ್ ಸಾವನ್ನಪ್ಪೋ ಚಾನ್ಸಸ್ಸು ಎಲ್ಲ ಕ್ಯಾನ್ಸರಿಗೆ ನೋಡಿದ್ರೆ fourth or fifth leading cause of death. But ಇದರಲ್ಲಿ ಏನು ಇಂಪಾರ್ಟೆಂಟ್ ಅಂದರೆ, ಓವೇರಿಯನ್ ಕ್ಯಾನ್ಸರಲ್ಲಿ ಸ್ಟೇಜ್ 1ರಲ್ಲಿ ಓವೇರಿಯನ್ ಕ್ಯಾನ್ಸರ್ ಪತ್ತೆ ಹಚ್ಚಿದರೆ ವಾಸಿಯಾಗೋ ಚಾನ್ಸಸ್ಸು ಎಲ್ಲ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೊಂಡ್ರೆ 70ರಿಂದ 80% ತನಕ ವಾಸಿಯಾಗೋ ಚಾನ್ಸಸ್ ಇರುತ್ತೆ ಅರ್ಲಿ ಸ್ಟೇಜಸಲ್ಲಿ. ಅದೇ ಮೂರನೇ ಸ್ಟೇಜಿಗೆ ಹೋದಾಗ ವಾಸಿಯಾಗೋ ಚಾನ್ಸಸ್ಸು 10ರಿಂದ 20%ಗೆ ಇಳಿಯುತ್ತೆ. ಕಾಯಿಲೆ ಮತ್ತೆ ಬರುತ್ತೆ, ಎಲ್ಲ ಟ್ರೀಟ್ಮೆಂಟ್ ಮಾಡಿದ್ರೂ ಮತ್ತೆ ಬರುತ್ತೆ. ಸೊ ಕಾಯಿಲೆ 80% ನಾವು ನೋಡೋ ಪೇಷಂಟ್ಸಲ್ಲಿ ಕಾಯಿಲೆ ಯೂಶಲಿ ಮೂರನೇ ಸ್ಟೇಜ್ ಇಲ್ಲ ನಾಲ್ಕನೇ ಸ್ಟೇಜಲ್ಲೇ ಪೇಷಂಟ್ ಬರ್ತಾರೆ. ಸೊ ಆದಷ್ಟು ಬೇಗ ನಾವು ಪೇಷಂಟಿಗೆ ಕಾಯಿಲೆ ಕಂಡುಹಿಡಿದ್ರೆ ವಾಸಿಯಾಗೋ ಚಾನ್ಸಸ್ ಕಮ್ಮಿ ಇರುತ್ತೆ. ಆಮೇಲೆ ತುಂಬ ಬೇಗ ಬಂದರೆ ಕೀಮೋಥೆರಪಿನೂ ಬೇಕಾಗಿರಲ್ಲ. ಸೊ ಇದು ಒಂದು.